ಕ್ಯಾಮ್ರಾ ಬರುತ್ತೆ ಈ ಕಡೆ.
ನಮಸ್ಕಾರ ಎಲ್ರಿಗೂ, ಆತ್ಮೀಯ ಸ್ವಾಗತ. ಇವತ್ತು ತಿರುಪತಿ ಪಾದಯಾತ್ರೆ ಇಪ್ಪತ್ತೇಳನೇ ವರ್ಷದ ಶಿವ ಅವರು ಒಂದು ಅರೇಂಜ್ ಮಾಡಿರ್ತಕ್ಕಂಥದ್ದು ವ್ಯವಸ್ಥೆ ನೋಡಿ ಇಲ್ಲಿ. ಅದು ಟೆಂಪೋದಲ್ಲಿ ರೆಡಿ ಆಗಿದ್ದಾರೆ ಅವರು. ಇಪ್ಪತ್ತೇಳು ವರ್ಷದಿಂದ ಸತತವಾಗಿ ನಡೀತಾ ಇದೆ. ಶಿವ ಅವರು ಹದಿನೈದನೇ ವರ್ಷ ಪೂರ್ತಿ ಮುಗಿಸಿ ಇದು ಹದಿನಾರನೇ ವರ್ಷಕ್ಕೆ ಪಾದಯಾತ್ರೆ ಹಮ್ಮಿಕೊಂಡಿದ್ದಾರೆ. ಅದರದ ಒಂದು ಟೆಂಪೋದನ್ನ ನಾನು ಇವತ್ತು ನಿಮ್ಗೆಲ್ಲ ತೋರಿಸ್ತಾ ಇದ್ದೇನೆ. ನೋಡಿ, ಇದು ಇದು ಎರಡನೇ ದಿನದ ಪಾದಯಾತ್ರೆ. ಇದು ಒಂದು ಛತ್ರದಲ್ಲಿ ಉಳ್ಕೊಳ್ಳೋದಕ್ಕೆ ಕನ್ವೆನ್ಷನ್ ಹಾಲ್ ಕೊಟ್ಟಿದ್ದಾರೆ ರಾತ್ರಿ ತಂಗೋದಿಕ್ಕೆ. ಇವತ್ತು ಇಡೀ ದಿನ ಪಾದಯಾತ್ರೆ ಮುಗಿಸಿ ಸಂಜೆಗೆ ಇಲ್ಲಿ ತಂಗೋ ವ್ಯವಸ್ಥೆ ಮಾಡಿದ್ದಾರೆ. ಒಂದು ದೊಡ್ಡದೊಂದು ಕನ್ವೆನ್ಷನ್ ಹಾಲ್ ಇದೆ ಅಲ್ಲಿ. ನೋಡಿ, ಶೂ ಇದ್ದಾರೆ. ಚೆನ್ನಾಗಿದೆ, ವಿಶಾಲವಾಗಿದೆ ಪ್ರದೇಶ ಇದೆ. ಹೂವಿನ ಗಿಡಗಳಿದೆ, ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ಉಳಿಯುವ ವ್ಯವಸ್ಥೆ ಇದೆ. ಮೇಲೆ ಮಲ್ಕೊಳ್ಳೋದಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಅಡಿಗೆ ರೆಡಿ ಆಗ್ತಾ ಇದೆ. ತಂಗಿ ಇಲ್ಲಿ ತಂಗಿ ಇರುವಂತವ್ರಿಗೆಲ್ಲರಿಗೂ, ಪಾದಯಾತ್ರಿಗಳಿಗೆ ಅಡಿಗೆ ತಯಾರಾಗ್ತಾ ಇದೆ, ರಾತ್ರಿಯ ಅಡಿಗೆ.
ಮನೆ ಬೀಳ್ತಾರೆ ದೇವಸ್ಥಾನ.
ಇದೇ ಟ್ರಕ್ಕಲ್ಲಿ, ಟೆಂಪೋನಲ್ಲಿ ಎಲ್ಲ ಪಾದಯಾತ್ರಿಗಳ ಲಗೇಜ್ ಮತ್ತೆ ಊಟದ ವ್ಯವಸ್ಥೆ, ಅದಕ್ಕೆ ಬೇಕಾದಂತ ಸಾಮಗ್ರಿಗಳನ್ನೆಲ್ಲ ಇಟ್ಕೊಂಡಿದ್ದಾರೆ. ಅದ್ರ ಜೊತೆಲಿ ಇನ್ನೊಂದು ಕಾರ್ ಇದೆ. ಮಧ್ಯೆ ಮಧ್ಯೆ ಪಾದಯಾತ್ರಿಗಳಿಗೆ ಏನೇನ್ ಬೇಕಾದಂತ ವ್ಯವಸ್ಥೆ ಎಲ್ಲವನ್ನು ಸಹ ಇಲ್ಲಿ ಮಾಡ್ತಾ ಇದ್ದಾರೆ. ಒಂದೇ ಒಂದು ಆಗಾಗ ಮಧ್ಯದಲ್ಲಿ ಪಾದಯಾತ್ರಿಗಳಿಗೆ ನೀರು ವ್ಯವಸ್ಥೆ, ಕಾಫಿ ವ್ಯವಸ್ಥೆಗಳನ್ನೆಲ್ಲ ಇನ್ನೊಂದು ಕಾರಲ್ಲಿ ಮಾಡ್ತಾರೆ. ನಾವು ಮಧ್ಯಾಹ್ನದ ಊಟವನ್ನ ಮಾಡಿದ್ವಿ ಶೂ ಜೊತೆನಲ್ಲೇ.
ಹ್ಮ್ ಇವತ್ತೆರಡನೇ ದಿನ ಅಂತ ಹೇಳ್ತಾ ಇದ್ದಾರೆ ಶಿವು. ಹೌದು, ಒಂದನೇ ದಿನ ಅವರು ಇಪ್ಪತ್ತ ಏಳು ಕಿಲೋಮೀಟರ್ ನಡ್ಕೊಂಡು ಬಂದು ಮುಗಿಸಿದ್ದಾರೆ ಬೆಂಗಳೂರಿನಿಂದ. ಕೋದಂಡರಾಮ ದೇವಸ್ಥಾನದಿಂದ ಆರಂಭವಾಗಿ ಒಂದು ದಿನ ಮುಗಿಸಿ ಎರಡನೇ ದಿನಕ್ಕೆ ಕಾಲಿಟ್ಟಿದ್ದಾರೆ. ಇವತ್ತು ಮೊದಲನೇ ದಿನ ಹೊಸಕೋಟೆ, ನಿನ್ನೆ ಹೊಸಕೋಟೆ ಮುಗಿಸಿ ಇವತ್ತು ಕೋಲಾರಕ್ಕೆ ಬಂದಿದೆ. ನಾನು ಸಹ ಇವತ್ತು ಶಿವು ಜೊತೆನಲ್ಲಿ ಒಂದು ಹತ್ತು ಹನ್ನೊಂದು ಕಿಲೋಮೀಟರ್ ನಡೆದಿದ್ದೇನೆ. ಇವತ್ತು ಕೋಲಾರ, ಹಾ ಇವತ್ತು ಕೋಲಾರ ಅಂತ ಹೇಳ್ತಾ ಇದ್ದಾರೆ. ಹ್ಮ್ ಇಲ್ಲಿ ಕನ್ವೆನ್ಷನ್ ಹಾಲ್ ಅಲ್ಲಿ ಒಂದು ಉಳಿಯುವ ವ್ಯವಸ್ಥೆ ಇದೆ. ಬಹಳಷ್ಟು ಮಳೆ ಇತ್ತು ಇವತ್ತು. ಆ ನಿನ್ನೆ ಇರ್ಲಿಲ್ಲ, ಮೊದಲನೇ ದಿನ ಮಳೆ ಇರ್ಲಿಲ್ಲ. ಆದ್ರೆ ಇವತ್ತು ಮಳೆ ಜಾಸ್ತಿ. ನಾವು ಛತ್ರಿ ಹಿಡ್ಕೊಂಡೇ ಬಂದ್ವಿ, ಎಲ್ಲ ನೆನ್ಕೊಂಡು. ಸ್ವಲ್ಪ ನಿಧಾನ ಆಯ್ತು. ಹ್ಮ್ ತುಂಬಾ ಮೋಡ ಕವಿದ ವಾತಾವರಣ, ಬಿಸಿಲೇನಿಲ್ಲ, ತುಂಬಾ ಚೆನ್ನಾಗಿತ್ತು ವಾತಾವರಣ. ಸ್ವಲ್ಪ ಮಳೆ ಅನ್ನೋದ್ ಬಿಟ್ರೆ ಚೆನ್ನಾಗಿತ್ತು. ಅಂದ್ರೆ ಮಳೆ ಬಂದ್ರೆ ವೇಗ ಕಡಿಮೆ ಆಗುತ್ತೆ ಪಾದಯಾತ್ರೆಗಳಿಗೆ, ಅಷ್ಟು ಬೇಗ ಬೇಗ ಬೇಗನ ಹ್ಮ್ ನಡೆಯೋದಕ್ಕೆ ಆಗಲ್ಲ. ಹ್ಮ್ ಏನಾದ್ರು ಹೇಳ್ತೀರಾ ಶಿವು ಅದ್ರ ಬಗ್ಗೆ? ಏನಾದ್ರು ಹೇಳ್ತೀರಾ?
ಇದ್ರ ಬಗ್ಗೆ, ತಿರುಪತಿ ಬಗ್ಗೆ.
ಹ್ಮ್ ಹ್ಮ್ ನೀವು ಹೇಳ್ತೀರಾ? ಅಲ್ಲಿ ನಿಂತ್ಕೊಂಡು ಹೇಳ್ತೀರಾ?
ಆ, ಅಮ್ಮ, ಇವತ್ತು ನಾವು ಬೆಂಗಳೂರಿಂದ ಬಂದಿರೋದು.
ಹ್ಮ್
ನಿನ್ನೆ ಹೊಸಕೋಟೆಗೆ ಮೊದಲನೇ ದಿನ ಹಾಲ್ಟ್ ಆಗಿದ್ವಿ ನಿನ್ನೆ ಹೊಸಕೋಟೆಯಲ್ಲಿ ಚೌಟ್ರಿಲಿ.
ಹ್ಮ್ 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 ಹ್ಮ್
ಇವತ್ತು ಎರಡನೇ ದಿನ Kolar M R convention hall ಅಂತ ಕೋಲಾರ ಹತ್ರ ಹಾಲ್ಟ್ ಆಗಿದ್ದೀವಿ.
ಹ್ಮ್ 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 ಹ್ಮ್
ನಿನ್ನೆ ಅಂತೂ ಏನ್ ಅನ್ಸಿಲ್ಲ ನಮ್ಗೆ ನಡ್ಕೊಂಡ್ ಬರ್ಬೇಕಾದ್ರೆ. ನಿನ್ನೆ ಸ್ವಲ್ಪ ಬರೋದು ನಿಲ್ಲೋದು ಮಳೆ ಆಗ್ತಾ ಇತ್ತು. ಇವತ್ತು ಸಿಕ್ಕಾಪಟ್ಟೆ ಮಳೆ ಅಮ್ಮ, ತುಂಬಾ ಬೇಜಾರು ನಡಿಯಕ್ಕೇನೆ ಈ ತರ ಮಳೆ ಬಂದ್ಬಿಟ್ರೆ. ಅದು ಛತ್ರಿ ಇತ್ತು ಅಂತ ಸ್ವಲ್ಪ ಬಂದ್ವಿ ಹೆಂಗೋ.
ಹಾ ಜೊತೆ ನಾನೇ ನಡ್ಕೊಂಡ್ ಬಂದೆ ಶಿವ ಜೊತೆನಲ್ಲಿ ಇವತ್ತು ಛತ್ರಿ ಇಟ್ಕೊಂಡು.
ಅಮ್ಮನು ಅಮ್ಮ ಕೂಡ ನಮ್ ಜೊತೆ ಬಂದಿದ್ದಾರೆ ಇವತ್ತು. ಹನ್ನೊಂದು ಕಿಲೋಮೀಟರ್ ನಡೆದಿದ್ದಾರೆ ಅಮ್ಮ, ನಮ್ ಜೊತೆ ನಡ್ಕೊಂಡ್ ಬಂದಿದ್ದಾರೆ ನೋಡಿ.
ಹ್ಮ್ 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 ಹೌದು.
ಅಮ್ಮ ಕೊಡ್ಸಿರೋದು ಜರ್ಕಿನ್ ಕೂಡ ನೋಡಿ, ನಮ್ಗೆ ಮಳೆಗೆ ಮಗ ನೆನಿಬಾರ್ದು ಅಂತ ಜರ್ಕಿನ್ ಬೇರೆ ಕೊಡ್ಸ್ ಅಮ್ಮ ಕೊಡ್ಸಿರೋದು ಇದು ಜರ್ಕಿನ್.
ಹ್ಮ್ ಆ, ತುಂಬಾ ಮಳೆ ಇತ್ತು. ಹಾ, ಹಾಗಾಗಿ ಸ್ವಲ್ಪ ನಡೆಯೋದಕ್ಕೆ ಆ ಬಿಸಿ ಬಿಸಿ ಹ್ಮ್ ಹ್ಮ್
ನಡಿಯಕ್ಕೆ ಬಿಸಿಲು ಇದ್ರೆ ಸ್ವಲ್ಪ ನಡೆದು ಬಿಡೋದಮ್ಮ, ಆದ್ರೆ ಇದು ಆಗೋದಿಲ್ಲ. ಮಳೆಯಲ್ಲಿ ಮಾತ್ರ ತುಂಬಾ ಬೇಜಾರಾಗುತ್ತೆ ನಡೆಯೋದೇನೆ.
ನಡೆಯೋದಕ್ಕೆ ಹ್ಮ್ ಒದ್ದೆ ಮ- ಕ- ಕಾಲೆಲ್ಲ ಒದ್ದೆ ಆಗ್ಬಿಡುತ್ತೆ, ಕಾಲು ಹೆಜ್ಜೆ ಇಡೋಕೆ ಮರಗಟ್ಟದಂಗ ಅನ್ಸುತ್ತೆ.
ಒದ್ದೆ, ಕಾಲು ಒದ್ದೆ, ಚಪ್ಪಲಿ ಅಂತ ಗ್ರಿಪ್ ಸಿಗಲ್ಲ ನಡಿಯಕ್ಕೂನು.
ಹಾ, ಗ್ರಿಪ್ ಸಿಗಲ್ಲ, ಹಾಗಾಗುತ್ತೆ. ಏನೋ ಕಷ್ಟಪಟ್ಟಂತೂ ಬಂದ್ವಿ. <laughs> ಹ್ಮ್ <laughs> ಹೌದು.
ಅಮ್ಮಂಗೆ ಒಂಚೂರು ಎಂಟು ಕಿಲೋಮೀಟರ್ ಸ್ಟಾರ್ಟ್ ಮಾಡಿರೋದು, ಎಲ್ಲೂ ಕುಣ್ಸಿರ್ಲಿಲ್ಲ ಅಮ್ಮನೂ. ಇಲ್ಲ, ಒಂದ್ ಒಂಬತ್ತು ಕಿಲೋಮೀಟರ್ ನಡೆದ್ಬಿಟ್ಟು ಆಮೇಲೆ ಒಂದ್ ಕಡೆ ಕೂತ್ಕೊಂಡ್ವಿ ನಾವು ಆಂಜನೇಯ ದೇವಸ್ಥಾನದಲ್ಲಿ.
<laughs> ಹ್ಮ್ ಹ್ಮ್ ಹಾ, ಆಂಜನೇಯನ ದೇವಸ್ಥಾನ ಮಧ್ಯ ದಾರಿನಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ.
ಅಲ್ಲಿ ಒಂದು ಹತ್ತು ನಿಮಿಷ.
ಮೊದಲು ಅಲ್ಲಿ ತಂಗ್ತಾ ಇದ್ರಂತೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ. ಆ ಆ ನಂತರ ಕಡಿಮೆ ಜನ ಇದ್ರು ಅಂತ ಹೇಳಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಇದ್ರು.
ಅವಾಗ ಮುಂಚೆ ನಾನು
ಈಗ ಜನ ಜಾಸ್ತಿ ಆಗಿದ್ದಾರೆ. ಇವತ್ತು ಅರವತ್ತು ಜನ, ಆ, ಅಂದಾಜು ಅರವತ್ತು ಜನ ಇದ್ದಾರೆ. ಸಾಕಾಗಲ್ಲ ಅಂತ ಹೇಳಿ ಒಂದ್ ಚೌಟ್ರಿಯನ್ನ ಮಾಡಿದ್ದಾರೆ. ಹ್ಮ್, ಇಲ್ಲಿ ತಂಗಿ ಮತ್ತೆ ಇಲ್ಲ ಊಟದ ವ್ಯವಸ್ಥೆ ಎಲ್ಲ ಇಲ್ಲಿ ಇರುತ್ತೆ, ಮಲ್ಕೊಳ್ಳೋ ವ್ಯವಸ್ಥೆ ಇರುತ್ತೆ. ಬೆಳಗಿನ ಜಾವ ಎಷ್ಟು ಗಂಟೆಗೆ ಶುರು ಹೊರಡೋದು ಮತ್ತೆ ನಾಳೆ?
ಅಮ್ಮ, ನಾವು ಪ್ರತಿದಿನ ಬೆಂಗಳೂರಿಂದ ಮಾತ್ರ ಹನ್ನೊಂದು ಮುಕ್ಕಾಲು ಬೆಳಗಿನ ಜಾವ ಬೆಳಗ್ಗೆ ಬಿಡ್ತೀವಿ.
ಹ್ಮ್
ಇನ್ ಮಿಕ್ಕಿ ದಿನ ಎಲ್ಲ ನಾವು ಮೂರುವರೆ ನಾಲ್ಕು ಗಂಟೆಗೆ ಬಿಡೋದು ಪ್ರತಿದಿನನೂ.
ಹ್ಮ್ ಹ್ಮ್ ನಾಲ್ಕು ಗಂಟೆ. ಹಾ.
ರಾತ್ರಿನೇ ಬಿಡ್ತೀವಿ ಮೂರುವರೆಗೆ ಬೆಳಗಿನ ಜಾವ.
ಹ್ಮ್ ಹ್ಮ್ ಬೆಳ ಹ್ಮ್
ಯಾಕಂದ್ರೆ ಬೆಳಗಿನ ಜಾವ ಬಿಟ್ಟರೆ ಬೇಗ ಬಿಟ್ಟಷ್ಟು ಆತರ ಅದು ಎಷ್ಟೇ ಚಳಿ ಇದ್ರೂನು ಏನು ಅನ್ಸಲ್ಲ, ನಡೀಬೋದು ಆರಾಮಾಗಿ.
ಹ್ಮ್ ನಡಿಬೋದು. ಹಾ, ನಡಿಯಕ್.
ಈ ಬಿಸಿಲು ಬಂದ್ಬಿಟ್ರೆ ನಡಿಯಕ್ಕಾಗಲ್ಲ. ಯಾಕಂದ್ರೆ ಮುಂಚೆ ಎಲ್ಲ ಅವಾಗ ಒಂದ್ ಹತ್ತು ಹದಿನೈದು ಹದಿನೈದು ವರ್ಷದ ಹಿಂದೆ ಮರಗಳಿದ್ವು, ಅವಾಗ ನೆರಳಿರೋದು, ಆರಾಮ ನಡ್ಕೊಂಡು ಹೋದಿತ್ತು, ಬಿಸಿಲು ಅಂತ ಗೊತ್ತಾಗ್ತಿರ್ಲಿಲ್ಲ.
ಹಾ. ಹ್ಮ್ ಹ್ಮ್ ಹಾ, ಹೌದು. ಹ್ಮ್
ಈಗ ಒಂದು ಆರು ಏಳು ವರ್ಷದಿಂದ ಹೈವೇಲಿ ಯಾವ್ದು ಒಂದು ಮರ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಎಂಟು ಗಂಟೆ ಆದ್ರೇನೆ ಬಿಸಿಲು ಮೇಲೆ ಬೀಳುತ್ತೆ ಇವಾಗ ಡೈರೆಕ್ಟ್ ನಡೆಯಕ್ಕೆ ಆಗಲ್ಲ ಈಗ ಬಿಸಿಲಿಗೆ.
ಬರ್ತಾ ಇರುತ್ತೆ. ಹಾ. ಹ್ಮ್ ಹ್ಮ್ ಆ, ಸೋನು ಬಂದ್ರು, ಅಮ್ಮ ನಮಸ್ತೆ ಅಂತಿದ್ದಾರೆ, ಶಿವ ಅಣ್ಣ ನಮಸ್ತೆ ಅಂತಿದ್ದಾರೆ. ಆತ್ಮೀಯ <laughs> ಸನ್ವಿದ್ಯಾ ಬಂದಿದ್ದಾರೆ, ಆತ್ಮೀಯ ಸ್ವಾಗತ ಸನ್ವಿದ್ಯಾ ಅವರೇ, ನಿಮ್ಮೆಲ್ಲರಿಗೂ ಕೂಡ ಸೋನು ಅವರೇ ಆ, ಆತ್ಮೀಯ ಸ್ವಾಗತ.
ನಮಸ್ತೆ ಸೋನಿ ಸೋದರಿ.
ಆ ಶಿವ ಅವರ ಪಾದಯಾತ್ರೆ ಯಶಸ್ವಿ ಆಗ್ಲಿ ಅಂತೇಳಿ ಹಾರೈಸೋಣ.
ನೋಡಿ, ನಮ್ದು ಮೆಟಾಡರ್ ಇದು ಗಾಡಿ ಬರುತ್ತೆ.
ಹಾ ಹಾ.
ಇದು ಊಟದ ವ್ಯವಸ್ಥೆ ಇದೆಲ್ಲ ಇದ್ರಲ್ಲಿ ಇರುತ್ತೆ. ರೇಷನ್, ಗ್ಯಾಸ್ ಸಿಲಿಂಡರ್, ಸ್ಟವ್ ಎಲ್ಲ ಇದ್ರಲ್ಲಿ ಇರುತ್ತೆ.
ಹ್ಮ್ ಹ್ಮ್
ಆಮೇಲೆ ನಮ್ದು ಲಗೇಜ್ ಕೂಡ ಇದ್ರಲ್ಲೇ ಬರುತ್ತೆ.
ಹಾ ಹಾ.
ನಾವು ನಡ್ಕೊಂಡ್ ಬರ್ತಾ ಇರ್ತೀವಿ, ಬ್ಯಾಗ್ ಒಂದು ಹಾಕೊಂಡಿರ್ತೀವಿ ಅಷ್ಟೇ. ಕುಡಿಯಕ್ಕೆ ಏನಾದ್ರು ನೀರ್ ಬೇಕು, ಆಮೇಲೆ ಬಿಸ್ಕೆಟ್ ಏನೋ ತಿನ್ನಕ್ಕೆ ಅಂದ್ರೆ ನಾವು ಬ್ಯಾಗ್ ಹಾಕೊಂಡ್ ಬರ್ತೀವಿ.
ಹ್ಮ್ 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 ಹಾ.
ಇನ್ ಮಿಕ್ಕಿದೆಲ್ಲ ರೇಷನ್ ಏನೇನ್ ಬೇಕೋ ಅದೆಲ್ಲ ಕಂಪ್ಲೀಟ್ ಇದ್ರಲ್ಲೇ ಬರುತ್ತೆ ಈ ಗಾಡಿಯಲ್ಲಿ.
ಇದೆಲ್ಲ. ಹ್ಮ್ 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 ಟೀ ಆಯ್ತು, ಟೀ ಬಿಸ್ಕೆಟ್ ವ್ಯವಸ್ಥೆ ಮಾಡಿದ್ರು ಇಲ್ಲಿ ಒಳಗಡೆ. ನಾವು ನಡ್ಕೊಂಡ್ ಬರಕ್ ಮುಂಚೆನೆ ಬಂದ್ಬಿಟ್ಟಿರ್ತಾರೆ ಇಲ್ಲಿ ಅಡಿಗೆ ಟೀಮ್ ಎಲ್ಲ. ಆ, ಬಂದ್ಬಿಟ್ಟು ಎಲ್ಲ ಕಾಫಿ ಟೀ ವ್ಯವಸ್ಥೆ ಮಾಡ್ತಾ ಇದಾರೆ. ಈಗ ಬಜ್ಜಿ ಹಾಕ್ತಾ ಇದಾರೆ, ರೆಡಿ ಆಗ್ತಾ ಇದೆ. ಹ್ಮ್ ಬಿಸಿ ಬಿಸಿ ಬಜ್ಜಿ ತಿನ್ಬೇಕು ಚಳಿಗೆ. <laughs> ಮತ್
ಈಗ ಇನ್ ಸ್ವಲ್ಪ ಹೊತ್ತಲ್ಲಿ ಇನ್ನೊಂದು ಒಂದ್ ಗಂಟೆ ಅಮ್ಮ ಊಟನೇ ರೆಡಿ ಆಗ್ಬಿಡುತ್ತೆ.
ಹಾ, ಅಡ್ಗೇನ್ ವ್ಯವಸ್ಥೆನಾಗಿದೆ ಇನ್ನೊಂದು ಒಂದ್ ಗಂಟೆ.
ಅಡುಗೆ ರೆಡಿ ಆಗುತ್ತೆ. ಆಮೇಲೆ ಅಮ್ಮನೂ ನಾನು ಹೇಳ್ತಾ ಇದ್ದೀನಿ, ಅಮ್ಮ ಊಟ ಮಾಡ್ಕೊಂಡೆ ಹೋಗ್ಬೇಕು ಅಂತ ನಾನು.
ಹ್ಮ್ <laughs> ಹೋಗ್ಬೇಕು ಅಂತ ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ ಇದಾರೆ ಶಿವು. ಆ ನೋಡಿ ಅವ್ರು ಎಲ್ಲ ಅಡ್ಗೆನಲ್ಲಿ ಹೇಳ್ತಾ ಇದಾರೆ, ಅಡ್ಗೆ ವ್ಯವಸ್ಥೆ ಇನ್ನೊಂದು ಒಂದ್ ಗಂಟೆಲಿ ಮುಗ್ದೋಗುತ್ತೆ ಇರಿ ಅಂತ ಎಲ್ಲ ಬಲವಂತ ಮಾಡ್ತಾ ಇದಾರೆ. ನಾನು ಕಾಯ್ತಾ ಇದ್ದೇನೆ, ಅಷ್ಟರಲ್ಲಿ ಲೈವ್ ಮಾಡೋಣ, ನಿಮ್ ಜೊತೆ ಎಲ್ಲ ಮಾತಾಡೋಣ ಅಂತ ಹೇಳಿ. ಹ್ಮ್ ಆ, ಧನ್ಯವಾದ.
ಅಮ್ಮ ಹಾಗೆ
ಸನ್ವಿದ್ಯಾ ಬಂದಿದ್ದಾರೆ.
ಅಮ್ಮ ಹಾಗೆ ಬನ್ನಿ, ಒಳಗಡೆ ಹೋಗೋಣ.
ಹಾ ಹ್ಮ್ ಹಾ ಸರಿ ಸರಿ.
ಒಳಗಡೆ ಅಡುಗೆ ಎಲ್ಲ ಮಾಡ್ತಾ ಇದಾರೆ, ಅಲ್ಲೊಂದು ಹಾಗೆ ತೋರಿಸಿ ಎಲ್ಲಾರ್ಗು ಲೈವ್ ಅಲ್ಲಿ.
ಹ್ಮ್ ಆ, ಅಡ್ಗೆ ರೆಡಿ ಆಗ್ತಾ ಇದೆ, ಬನ್ನಿ ನಿಮ್ಗೆಲ್ಲ ತೋರ್ಸೋಣ ಅಡ್ಗೆ ವ್ಯವಸ್ಥೆ ಹೇಗಿದೆ ಅಂತ ಹೇಳಿ. ಇಲ್ಲ, ಹೆಣ್ಮಕ್ಳು ಸಹ ನಾವು ಬರೀ ಗಂಡ್ಮಕ್ಳಷ್ಟೇ ನಡೀತೇವೆ ಅಂತ ಅನ್ಕೊಂಡ್ಲೇಬಾರ್ದು. ನೋಡಿ ಇಲ್ಲಿ ಇದಾರಲ್ಲ ಇವರೆಲ್ಲರೂ ಸಹ ಹ್ಮ್ ನಡೀತಾರೆ, ಎಲ್ರು ಸಹ ನಡೀತಾ ಇದ್ದಾರೆ. ಹ್ಮ್.
ಕಷ್ಟ ಸುಖ.
ದೊಡ್ಡದು ವ್ಯವಸ್ಥೆ, ಇಲ್ಲೆಲ್ಲ ಲಗೇಜ್ ಇಡೋದಕ್ಕೆ ಮಾಡ್ಕೊಂಡಿದ್ದಾರೆ. ಅಡಿಗೆ ವ್ಯವಸ್ಥೆ ನಡೀತಾ ಇದೆ. ಹ್ಮ್ ಸೂಪರ್ ಅಂತ ಹೇಳ್ತಾ ಇದ್ದಾರೆ ಸನ್ವಿದ್ಯಾ. ಹಾ ನೋಡಿ ಇಲ್ಲಿ ಒಂದು ಅರವತ್ತು ಜನ ಮೇಲ್ಪಟ್ಟು.
ಯಾವ ಊರು ಅಂತ ಕೇಳ್ತಾ ಇದಾರಮ್ಮ? ಇದು ಕೋಲಾರ.
ಕೋಲಾರ, ಹಾ ಕೋಲಾರ ಕೋಲಾರ. ಹ್ಮ್ ನೋಡಿ ಎಲ್ಲ ವ್ಯವಸ್ಥೆ.
ಇವತ್ತು ಎರಡನೇ ದಿನದ ಪಾದಯಾತ್ರೆ ಕೋಲಾರದಲ್ಲಿ ಇದೀವಿ ಇವತ್ತು.
ಹ್ಮ್ ಕೋಲಾರದಲ್ಲಿ ಇದೆ. ಹ್ಮ್ ನೋಡಿ ಎಲ್ಲ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಹ್ಮ್ ಬಜ್ಜಿಗೆಲ್ಲ ರೆಡಿ ಆಗ್ತಾ ಇದೆ ನೋಡಿ, ಮೆಣಸಿನ್ಕಾಯಿ ಹ್ಮ್ ಎಲ್ಲ ರೆಡಿ ಮಾಡ್ಕೊಂತಾ ಇದ್ದಾರೆ.
ಹೋಗಿ ಅಮ್ಮ, ಒಳಗಡೆ ಹೋಗಿ ತೋರಿಸಿ.
ಹ್ಮ್ ಹ್ಮ್. ನೋಡಿ ಬಜ್ಜಿ ಮೆಣಸಿನ್ಕಾಯಿ ರೆಡಿ ಆಗಿದೆ. ಸನ್ವಿದ್ಯಾ, ಸೋನು ಬನ್ನಿ, ಎಲ್ಲ ಬಿಸಿ ಬಿಸಿ ಬಜ್ಜಿ ಊಟ ಮಾಡೋಣ.
ಬಾಳೆಕಾಯಿ ಮೆಣಸಿನ್ಕಾಯಿ
ರಾತ್ರಿಗೆ ಅಡಿಗೆ ಹೋಳಿಗೆ ರೆಡಿ ಮಾಡಿದ್ದಾರೆ ನೋಡಿ. ಕಡಲೆ ಹಿಟ್ಟು ಹಾಕಿ ಕಲಿಸ್ತಾ ಇದ್ದಾರೆ ನೋಡಿ, ಹಚ್ಚಿಟ್ಬಿಟ್ಟಿದ್ದಾರೆ ಎಲ್ಲ ಮೆಣಸಿನ್ಕಾಯಿ ಎಲ್ಲ. ಹ್ಮ್ ಕೋಲಾರ ಪಾನಿಪುರಿ ಸೂಪರ್ ಇರುತ್ತೆ, ಟೇಸ್ಟ್ ಟೇಸ್ಟ್ ಮಾಡಿ ಅಂತಿದ್ದಾರೆ ಸನ್ವಿದ್ಯಾ. ಹೌದಾ? ಹಾ ನೋಡಿ ಎಷ್ಟು ಚೆನ್ನಾಗಿ ಹಾಕ್ತಾ ಇದ್ದಾರೆ ಬಜ್ಜಿಗೆ.
ಅದು ಬಂಗಾರಪೇಟೆ ಪಾನಿಪುರಿ ನೀವು ಹೇಳೋದು.
ಹ್ಮ್ ಹಾ ಹಾ ಬಂಗಾರಪೇಟೆ.
ಬಂಗಾರಪೇಟೆ ಇರ್ಬೇಕು ಅದು, ಕೋಲಾರ ಬಂಗಾರಪೇಟೆ.
ಹ್ಮ್ ಹ್ಞೂ ವಿಡಿಯೋ ಮಾಡ್ಕೊಂಡಿದ್ರೆ ಚೆನ್ನಾಗಿರೋದು ನಿಮಗೆ ಇದು ಆಗ್ತಿತ್ತು. ಹ್ಮ್ ಆಮೇಲೆ ಸಿಗಲ್ಲ. ಭಟ್ರು ಮಾಡ್ತಾ ಇದ್ದಾರೆ ಬಿಸಿ ಬಿಸಿ ಬಜ್ಜಿ.
ಹ್ಮ್ ಫುಲ್ ಟೀಮ್ ಮಸ್ತ್.
ಸ್ಟವ್ ಎಲ್ಲ ರೆಡಿ ಮಾಡಿದ್ದಾರೆ ನೋಡಿ, ಸ್ಟವ್ ರೆಡಿ ಮಾಡಿದ್ದಾರೆ. ಎಣ್ಣೆ ಟಿನ್ ರೆಡಿ ಇದೆ. ದೊಡ್ಡ ದೊಡ್ಡ ಸ್ಟವ್ಗಳೆಲ್ಲ ತಂದಿದ್ದಾರೆ. ಅರವತ್ತು ಜನಕ್ಕೆ ಅಡಿಗೆ ಬೇಕಲ್ವಾ,
ಎಚ್ ಪಿ ಪೆಟ್ರೋಲ್ ಬೇಕು
ಹ್ಮ್
ಹಂಗಾಗಿ
ಹ್ಮ್
ಎಚ್ ಪಿ ಪೆಟ್ರೋಲ್
ಮೆಣಸಿನ್ಕಾಯಿ ಬಜ್ಜಿ, ಬಾಳೆಕಾಯಿ ಬಜ್ಜಿ ಎರಡೂ ರೆಡಿ ಮಾಡ್ಕೊಳ್ತಾ ಇದ್ದಾರೆ.
तीन किलो एच पी पेट्रोल एक
ಎಲ್ರಿಗೂ
ನೋಟ್ಸ್.
ವ್ಯವಸ್ಥೆ ಚೆನ್ನಾಗಿದೆ ನೋಡಿ. ಅಲ್ಲೇ ನೀರಿನ ವ್ಯವಸ್ಥೆ ಇದೆ, ಗ್ಯಾಸು ಕನೆಕ್ಷನ್ ಎಲ್ಲ ಹತ್ರ ಇದೆ. ಚೆನ್ನಾಗಿದೆ ಕನ್ವೆನ್ಷನ್ ಹಾಲು.
ಹ್ಮ್ ಹ್ಮ್
ಸಿಹಿ ಇದು ಗೋಡೆ ಸಿಹಿ ಇದು.
ಹ್ಮ್
ನಿಂಬೆಹಣ್ಣು ಹಾಕ್ತಾ ಇದ್ದಾರೆ ನೋಡಿ. ನಾವು ಬಜ್ಜಿಗೆಲ್ಲ ನಿಂಬೆಹಣ್ಣು ಹಾಕಲ್ಲ, ನಿಂಬೆಹಣ್ಣು ಹಾಕ್ತಾರೆ, ಹುಳುಳಿಯಾಗಿ ಚೆನ್ನಾಗಿರುತ್ತೆ ಅಂತ. ನೋಡಿ, ಯಾರಾದರೂ ಟ್ರೈ ಮಾಡಿ, ನಾನು ಇನ್ಮೇಲೆ ಟ್ರೈ ಮಾಡ್ತೀನಿ. ನಾವು ನಿಂಬೆಹಣ್ಣು ಹಾಕ್ತಾ ಇರಲಿಲ್ಲ ಬಜ್ಜಿಗೆ, ಚೆನ್ನಾಗಿರುತ್ತೆ. ಎರಡು ನಿಂಬೆಹಣ್ಣು ಹಾಕ್ತಾ ಇದ್ದಾರೆ ನೋಡಿ. ಇಲ್ಲಿ ಮಾಡಿದ್ದಾರೆ, ಅಲ್ಲಿ ಇಟ್ಟಿದ್ದಾರೆ. ಎಲ್ಲ ಕಟ್ಟಿಂಗ್ ಮಾಡಿ ಎಲ್ಲ ಆಗಿದೆ ಆಲ್ರೆಡಿ. ಹೋಳಿಗೆ ಎಲ್ಲ ರೆಡಿ ಮಾಡಿದ್ದಾರೆ.
ತಿಳಿ ಸಾಂಬಾರು, ಬಜ್ಜಿ ಎಲ್ಲ ರೆಡಿ.
ಹಾ, ಹೌದಾ? ಒಂದು ಕಾಲು ಗಂಟೆ ಹ್ಮ್ ಒಂದು ಕಾಲು ಗಂಟೆ ನಾನು ಲೈವ್ ಮಾಡೋಣ ಅಂಥೇಳಿ ಬಂದೆ ನೋಡಿ. ದೊಡ್ಡ ದೊಡ್ಡ ಪಾತ್ರೆಗಳು ಮತ್ತೆ ನೀರಿನ ಬಾಟಲ್ ಎಲ್ಲ ರೆಡಿ ಇದೆ. ಚೆನ್ನಾಗಿದೆ. ಟೇಸ್ಟ್ ಹೆಂಗಿರುತ್ತೆ ಶಿವು ಇಲ್ಲಿ? ಹೆಂಗ್ ಮಾಡ್ತಾರೆ? ಹ್ಮ್ ಚೆನ್ನಾಗಿ ಮಾಡ್ತಾರಲ್ವಾ?
ಚೆನ್ನಾಗಿರುತ್ತಮ್ಮ ಟೇಸ್ಟ್. ಹಾ, ಚೆನ್ನಾಗಿ ಮಾಡ್ತಾರೆ.
ಹ್ಮ್ ಎಷ್ಟು ನೀಟಾಗಿ ಚೆನ್ನಾಗಿ ಮಾಡ್ತಾರೆ. ನಾವು ಬರೋಷ್ಟರಲ್ಲೆಲ್ಲ ತರಕಾರಿ ಎಲ್ಲ ಕಟ್ಟಿಟ್ಬಿಟ್ಟಿದ್ದಾರೆ, ಕಟ್ ಮಾಡಿ ಇಟ್ಟಿದ್ದಾರೆ, ರೆಡಿ ಮಾಡಿದ್ದಾರೆ.
ಮುದ್ದೆ ಇವತ್ತು ಎಲ್ಲ ರೆಡಿ ಮಾಡ್ಬಿಟ್ಟಿದ್ದಾರೆ ಮುಂಚೆನೆ.
ಇವಾಗ ಇನ್ನೊಂದು ಸ್ವಲ್ಪ ದೂರದಲ್ಲಿದ್ದಾರೆ, ಇನ್ನೊಂದು ಬ್ಯಾಚ್ ಬರುತ್ತೆ ನಡ್ಕೊಂಡು, ಅವ್ರಿಗೋಸ್ಕರ ವೆಯ್ಟಿಂಗು. ಅವ್ರು ಬಂದ ತಕ್ಷಣ ಬಿಸಿ ಬಿಸಿ ಆ, ಬಜ್ಜಿ ರೆಡಿ ಆಗುತ್ತೆ. ಯಾಕೆಂದ್ರೆ ನಡ್ಕೊಂಡು ಬರ್ಬೇಕಾದ್ರೆ ಎಲ್ಲರೂ ಒಂದೇ ಸಮ ಬರೋಕ್ ಆಗೋದಿಲ್ಲ. ಹ್ಮ್ ಕೆಲವ್ರು ನಿಧಾನಕ್ಕೆ ಬರ್ತಾರೆ, ಕೆಲವ್ರಿಗೆ ಛತ್ರಿ ಇಲ್ಲ, ಕೆಲವರು ಕೆಲವ್ರು ಹಾಗೆ ಬಂದಿದ್ದಾರೆ. ಅವರೆಲ್ಲ ಸ್ವಲ್ಪ ಮಳೆ ನಿಂತ ಮೇಲೆ ಬರೋದ್ರಿಂದ ಇನ್ನೊಂದು ಬ್ಯಾಚ್ ಬರಬೇಕಾಗಿದೆ. ಹ್ಮ್ ಹಾಗಾಗಿ ಅವ್ರಿಗೋಸ್ಕರ ಕಾಯ್ತಾ ಇದ್ದಾರೆ. ಬಂದ ತಕ್ಷಣ ಎಲ್ಲರೂ ಒಟ್ಟಿಗೆ ಒಂದು ಊಟದ ವ್ಯವಸ್ಥೆ, ಬಜ್ಜಿ ವ್ಯವಸ್ಥೆ ಆಗುತ್ತೆ. ಚೆನ್ನಾಗಿ ಮಾಡಿದ್ರು ಮಧ್ಯಾಹ್ನ ಅಡುಗೆ, ಚೆನ್ನಾಗಿ ಮಾಡಿದ್ರು. ಹ್ಮ್ ಎಣ್ಣೆ ಬದನೆಕಾಯಿ ಅನ್ನ, ಆಮೇಲೆ ಹುಳಿ ಮಾಡಿದ್ರು. ನಾನು ಊಟ ಮಾಡಿದೆ, ಚೆನ್ನಾಗಿತ್ತು. ಕಾಫಿ ಆಯಿತು ಬಿಸಿ ಬಿಸಿದು. ನಾ ಬರೀ ಗಂಡು ಹುಡುಗರೇ ಹೋಗ್ತಾರೆ ಅಂತ ಅನ್ಕೊಂಡಿದ್ದೆ. ಇಲ್ಲಿ ಒಂದು ಐದಾರು ಜನ ಹೆಣ್ಮಕ್ಳು ಸಹ ತಯಾರಾಗಿದ್ದಾರೆ.
ಅದು ಇನ್ನೇನು ಬರೋದು ಎಲ್ಲ.
ಆ ಚಿಕ್ಕವರು ಅಂತ ಏನಿಲ್ಲ, ಆಲೆ ಮಧ್ಯದ ಮಧ್ಯಮ ವಯಸ್ಸು, ನನ್ನ ವಯಸ್ಸವರೇ ಇದ್ದಾರೆ, ನನಗಿನ್ನ ದೊಡ್ಡವರು ಇದ್ದಾರೆ, ಎಲ್ಲ ನಡೀತಾರೆ.
ನಾನು ಹೇಳೋಣ ಅಂತಿದ್ದೆ, ನಾನು ಆಮೇಲೆ ತಿಳಿಸೋಣ ಅಂತಿದ್ದೆ.
ತಿಳ್ಸೋಣ ಅಂತಿದ್ದೆ ಇನ್ನೊಂದು ಆಮೇಲೆ ಅನ್ಸುತ್ತೆ.
ಅಸಾಧ್ಯ ಅಂತ ಯಾವುದೂ ಇಲ್ಲ. ಸುಮಾರು ಇನ್ನೂರ ನಲವತ್ತು ಹತ್ತತ್ರ ಇನ್ನೂರ ಐವತ್ತು ಕಿಲೋಮೀಟರ್ಗಳ ದೂರ ಕ್ರಮಿಸೋದು ಅದು ಕಷ್ಟ ಸಾಧ್ಯ, ಸುಲಭದ ಸುಲಭ ಅಂತೂ ಅಲ್ವೇ ಅಲ್ಲ.
ಕೋಲಾರ
ಹಾಗಾಗಿ ಅವ್ರಿಗೆಲ್ರಿಗೂ ಒಳ್ಳೇದಾಗಲಿ. ಭಗವಂತ ನಮ್ಮ ವೆಂಕಟರಮಣ ಸ್ವಾಮಿ ಒಳ್ಳೇದನ್ನ ಮಾಡಲಿ ಅಂತ ಹೇಳ್ತಾ ಈ ಲೈವನ್ನು ನಾನು ಕೊನೆಗೊಳಿಸ್ತಾ ಇದ್ದೀನಿ.
ಫುಲ್ ಮಳೆ, ಭಯಂಕರ ಮಳೆ ರಾವ್ ಇವತ್ತು. ಭಯಂಕರ ಮಳೆ.
ಧನ್ಯವಾದ ನಿಮ್ಮೆಲ್ಲರಿಗೂ ಕೂಡ.
ಎಲ್ಲ ಮಳೆ ಬೀಳ್ತಾನೆ ಇಲ್ಲ. ನಿನ್ನೆ ಬರೋದು ನಿಲ್ಲೋದಾಗ್ತಾ ಇತ್ತು ಹೊಸಕೋಟೆ ಬಿಟ್ಮೇಲೆ. ಹೊಸಕೋಟೆ ನಾನು ಹೊಸಕೋಟೆ ಇಲ್ಲ ಹಿಂದೆನೆ ಇವಾಗ ಬಂದು ಐದು ನಿಮಿಷ ಹದಿನೈದು.